Sidlaghatta ನಗರಸಭೆ ಪೌರಾಯುಕ್ತೆಗೆ ಧಮಕಿ ಹಾಕಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಮಕಿ ಹಾಕಿದ್ದ ಆರೋಪಿ ರಾಜೀವ್ ಗೌಡನನ್ನ ಕೊನೆಗೂ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. 13 ದಿನ ಇವನು ತಲೆಮರೆಸ್ಕೊಂಡಿದ್ದ rajeev gowda. 13 ದಿನಗಳ ಕಾಲ ಎಲ್ಲೂ ಕಾಣಿಸ್ಕೊಳ್ತಾ ಇರಲಿಲ್ಲ rajeev gowda. ಇದೀಗ ಕೇರಳದ ಗಡಿ ಭಾಗದಲ್ಲಿ ರಾಜೀವ್ ಗೌಡನನ್ನ ಅರೆಸ್ಟ್ ಮಾಡಲಾಗಿದೆ. ಮಂಗಳೂರಿಂದ ಎಲ್ಲಿಗೆ ಓಡಿ ಹೋಗಿದ್ದ ಆರೋಪಿ ಅಂತ ಹೇಳಿದ್ರೆ ಕೇರಳಕ್ಕೆ ಪರಾರಿಯಾಗಿದ್ದವನು rajeev gowda. ಎಲ್ಲಿದ್ದಿದ್ದಲ್ಲಿ ಕೇರಳದ ಮಣಪ್ಪುರಂನಲ್ಲಿ ರಾಜೀವ್ ಗೌಡನ ಬಂಧನ ಆಗಿದೆ. ಇಲ್ಲಿ ಉದ್ಯಮಿ ಜೊತೆಗೆ ಕಾರಲ್ಲಿ ಸುತ್ತಾಡ್ತಾ ಇದ್ದಂತೆ rajeev gowda ಆಗ ಹೋಗಿ ಲಾಕ್ ಮಾಡಿದ್ದಾರೆ. 31 ವಾರ್ಡ್ ಜನ ಕರ್ಕೊಂಡ್ಬಂದು ಬಿಡ್ತೀನಿ, ಬೆಂಕಿ ಹಚ್ಚಿಬಿಡ್ತೀನಿ, ನಾನು ಎಂಥವನು ಅಂತ ಗೊತ್ತಿಲ್ಲ, ನನ್ನ ಪವರ್ ಗೊತ್ತಿಲ್ಲ, ನಾನು ಇಲ್ಲಿವರೆಗೂ ಒಳ್ಳೆ ಮುಖ ನೋಡಿದ್ದೀರಾ, ಕೆಟ್ಟ ಮುಖ ನೋಡಿದ್ದೀರಾ ಎಲ್ಲ ಹೇಳಿದ ಮೇಲೆ ಕಾನೂನಿಗೆ ಹೆದರ್ಕೊಂಡು ಈ ಥರ ಯಾವುದೋ ಬಿಲದಲ್ಲಿ ಇಲಿ ಅಡಗಿರುತ್ತಲ್ಲ ಆ ಥರ ಇಲಿ ಥರ ಆಯಿತು ಈ ರಾಜೀವ್ ಗೌಡನ ಜೀವನ, ಈ ಒಂದು ಬದುಕು. 13 ದಿನಗಳ ಅಂತರದಲ್ಲಿ ಕೇರಳಕ್ಕೆ ಹೋಗಿ ವಾಪಸ್ಸಾಗಿರೋದು ಇರಬೇಕಿತ್ತಲ್ವೇನ್ರಿ? ಹಾಗೇನೆ 31 ವಾರ್ಡ್ ಜನ ಕರ್ಕೊಬಂದು ಕೋರ್ಟ್ ಮುಂದೆ ಹೇಳಬೇಕಾಗಿತ್ತು, ನೋಡಪ್ಪ 31 ಕೋಟಿ ಜನ ಇದ್ದಾರೆ ನನ್ನ ಬಳಿಯಲ್ಲಿ, ನಾನು ಯಾರಿಗೆ ಏನು ಬೇಕಾದರೂ ಮಾಡಬಲ್ಲೆ ಅಂತ. ಆಗಲ್ಲ ಅಲ್ಲ. ಅರ್ಥ ಏನು ಅಂದರೆ, ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಕೊಡುವ ಪ್ರಜೆಗಳಾಗಿ ನಾವೆಲ್ಲ ಬದುಕ್ತಾ ಇರಬೇಕಾದ್ರೆ ಹಾಗೆಲ್ಲ ಮಾಡೋಕ್ಕಾಗಲ್ಲ. ಸರ್ಕಾರನೇ ನೇಮಿಸಿರುತ್ತೆ. ಇವ್ರ ಪಾರ್ಟಿಯದೇ ಸರ್ಕಾರ ಇತ್ತು, ಈಗೇನೋ ಅಮಾನತಾಗಿರ್ಬೇಕು ಬಿಡಿ, ಅದು ಬೇರೆ ವಿಚಾರ. ಇವ್ರ ಪಾರ್ಟಿಯದೇ ಸರ್ಕಾರ ಇದ್ದಾಗ ಏನು ಬೇಕಾದರೂ ಆ ಥರ ಮಾತಾಡ್ಬಿಟ್ರೆ, ಇವ್ರ ಪಾರ್ಟಿ ಸರ್ಕಾರ ಇದ್ದು ಜನಗಳಿಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅಧಿಕಾರಿ ವರ್ಗ ಬೇಕಲ್ಲ. ಬರೀ ಶಾಸಕರೆಲ್ಲ ಕೆಲಸ ಮಾಡೋಕ್ಕಾಗಲ್ವಲ್ಲ, ಮಿನಿಸ್ಟರ್ ಎಲ್ಲ ಕೆಲಸ ಮಾಡೋಕ್ಕಾಗಲ್ವಲ್ಲ, CM DCM ಎಲ್ಲ ಕೆಲಸ ಮಾಡೋಕ್ಕಾಗಲ್ವಲ್ಲ. ಒಂದೊಂದು ಒಂದು ವ್ಯವಸ್ಥೆ ಸಿಸ್ಟಮ್ ಕ್ರಿಯೇಟ್ ಮಾಡಿದ್ದೀವಲ್ವ ನಾವು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಹಾಗೆಲ್ಲ ಇದ್ದಾಗ ಅಧಿಕಾರಿಗಳು ಮಾಡ್ಬೇಕಾದ್ರೆ ಅಬ್ಜೆಕ್ಷನ್ ಇದ್ದರೆ ರೈಸ್ ಮಾಡಿ, ಯಾರೂ ತಪ್ಪು ಅಂತ ಹೇಳಲ್ಲ. ಅಧಿಕಾರಿಗಳು ಕೆಲಸ ಮಾಡಿದ್ದೆಲ್ಲ ಸರಿ ಅಂತ ಇಲ್ಲಿ ಯಾರೂ ವಾದನೂ ಮಾಡ್ತಾ ಇಲ್ಲ. ಅಧಿಕಾರಿ ಕಡೆಯಿಂದನೂ ತಪ್ಪಾಗಿರುತ್ತೆ, ಬೇರೆಯವ್ರ ಕಡೆಯಿಂದನೂ ತಪ್ಪಾಗಿರುತ್ತೆ. ಆದರೆ ಇಶ್ಯೂ ರೈಸ್ ಮಾಡುವ ವಿಧಾನ ಹೀಗಲ್ಲ. ಸುಟ್ಟಾಕ್ಬಿಡ್ತೀನಿ, ಬೆಂಕಿ ಹಚ್ಚಿಬಿಡ್ತೀನಿ, 31 ವಾರ್ಡ್ ಜನ ಕರ್ಕೊಬಂದು ಬಿಡ್ತೀನಿ. ಎಲ್ಲಪ್ಪ 31 ವಾರ್ಡ್ ಜನ? 31 ವಾರ್ಡ್ ಜನ ಅಂದವನು 13 ದಿನ ಎಲ್ಲಪ್ಪ ಇದ್ದೆ? 3 1 ಉಲ್ಟಾ ಮಾಡಿದ್ರೆ 13. ಎಲ್ಲಿದ್ದಪ್ಪ ನೀನು? ಮಣಪ್ಪುರಂಗೆ ಹೋಗಿ ಸುತ್ತಾಡ್ತಾ ಇದ್ದಿದ್ದಂತೆ ತಲೆ ಮರೆಸ್ಕೊಳ್ಳೋದು ಅಂತಾರೆ. ಇನ್ನೆಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ, ತಪ್ಪಿಸ್ಕೋಬೇಕು ನಾನು ಅಂತ ಹೇಳಿ 3 ಜಿಲ್ಲೆಯ ಪೊಲೀಸರ ತಂಡ, 3 ಜಿಲ್ಲೆಗಳ ಪೊಲೀಸರ ತಂಡ ಹೋಗಿ ರಾಜೀವ್ ಗೌಡನನ್ನ ಹೆಡೆಮುರಿ ಕಟ್ಕೊಂಡು ಎಳ್ಕೊಂಡು ಬಂದಿರೋದು. ರಾಜೀವ್ ಗೌಡನಿಗೆ ನೋಡಿ, ಅದಕ್ಕೆ ಹೇಳೋದು, ಇಂಥವ್ರಿಗೆ ಆಶ್ರಯ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಶ್ರೀಮಂತ ಉದ್ಯಮಿ ಪರಿಚಯನೋ, ಫ್ರೆಂಡೋ, ಒತ್ತಾಯನೋ, ಒತ್ತಡನೋ, ಸಂಬಂಧನೋ ನಮಗೆ ಗೊತ್ತಿಲ್ಲ. ಶ್ರೀಮಂತ ಉದ್ಯಮಿ ಈ ರಾಜೀವ್ ಗೌಡನಿಗೆ ತಲೆ ಮರೆಸ್ಕೊಂಡಿದ್ನಲ್ಲ ಈ rajeev gowda, ಇವನ್ಗೆ ಆಶ್ರಯ ಕೊಟ್ಟಿದ್ದದ್ದು ಶ್ರೀಮಂತ ಉದ್ಯಮಿ. ಮಂಗಳೂರಲ್ಲಿ 9 ದಿನಗಳ ಕಾಲ ಆಶ್ರಯ ಪಡ್ಕೊಂಡಿದ್ದವನು rajeev gowda. ಮಂಗಳೂರಿನ ಶ್ರೀಮಂತ ಉದ್ಯಮಿ ರಾಜೀವ್ ಗೌಡನಿಗೆ ಆಶ್ರಯ ಕೊಟ್ಟಿರೋದು ಜೇಕ್ ಇಕೋ ಡಿಸೈನ್ ಸ್ಟೋರ್ನಲ್ಲಿ ಈ rajeev gowda ತಲೆ ಮರೆಸ್ಕೊಂಡು ಕೂತಿದ್ದದ್ದು. ಮಂಗಳೂರಿನ ಪಚ್ಚನಾಡಿ ಸಮೀಪದ ಜೇಕ್ ಇಕೋ ಡಿಸೈನ್ ಸ್ಟೋರ್ ಅದು. 4 ದಿನ ಅಲ್ಲೇ ಅವಿತು ಕುಳಿತಿದ್ದ rajeev gowda. ಉದ್ಯಮಿ ಕಾರಲ್ಲೇ ಕೇರಳ ಕಡೆಗೆ ಪರಾರಿಯಾಗ್ತಾ ಇದ್ದಾಗ ಪೊಲೀಸರ ದಿಕ್ಕು ತಪ್ಪಿಸೋದಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಿದ್ದು rajeev gowda. ಮಂಗಳೂರು ರೈಲ್ವೆ ಸ್ಟೇಷನ್ನಲ್ಲಿ ತನ್ನ ಕಾರನ್ನು ಬಿಟ್ಟುಬಿಟ್ಟು ಪರಾರಿಯಾಗಿದ್ದ. ಆಶ್ರಯ ಕೊಟ್ಟಿದ್ದಂಥ ಉದ್ಯಮಿ ಕಾರಲ್ಲಿ ಕೇರಳ ಕಡೆಗೆ ಹೊರಟಿದ್ದ.
ಉದ್ಯಮಿಯ ಕಾರು ಕೇರಳಕ್ಕೆ ಹೋದಂತಹ ಟ್ರ್ಯಾಕ್ ರೆಕಾರ್ಡ್ ಒಂದು ಕಡೆ ಸಿಗುತ್ತೆ. ತಲಪಾಡಿ ಮಾರ್ಗವಾಗಿ ಕಾಸರಗೋಡು ಕಡೆಗೆ ಹೋಗಿದ್ದಂಥ ಸುಳಿವು ಸಿಗುತ್ತೆ. ಇದೇ ಸುಳಿವು ಇಟ್ಕೊಂಡು ರಾಜೀವ್ ಗೌಡಗೆ ಖೆಡ್ಡ ತೋಡಿದ್ರು ಪೊಲೀಸರು. ರಾಜೀವ್ ಗೌಡನನ್ನು ಅರೆಸ್ಟ್ ಮಾಡಿಕೊಂಡು ಉದ್ಯಮಿ ಮೈಕೆಲ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಇವನಿಗೆ ಆಶ್ರಯ ಕೊಟ್ಟಿದ್ದ ತಪ್ಪಿಗೆ ಆ ಉದ್ಯಮಿ ಮೈಕೆಲ್ ಇದ್ದಾರಲ್ಲ, ಅವರು ಇದೀಗ ಪೊಲೀಸರ ವಶವಾಗಬೇಕಾಗತ್ತೆ. ತಪ್ಪಲ್ವ ಅವರದ್ದಾದರೂ? ಇವನು ಏನು ಒತ್ತಡ ಹಾಕಿದ್ನೋ ಈ ಯಾರು ಈ rajeev gowda ಗೊತ್ತಿಲ್ವಲ್ಲ, ಅವ್ರಿಗೂ ಬೆದರಿಕೆ ಹಾಕಿದ್ನೋ ಗೊತ್ತಿಲ್ಲ, ಅವ್ರಿಗೆ ಯಾವ ಭಾಷೆಯಲ್ಲಿ ಮಾತಾಡಿದ್ನೋ ಗೊತ್ತಿಲ್ಲ ಈ ಮನುಷ್ಯ. ಅವರು ಸ್ವಲ್ಪ ಏಜ್ ಆಗಿದೆ ಅಂತ ಕಾಣಿಸುತ್ತೆ. ಇದೀಗ ಉದ್ಯಮಿ ಮೈಕಲ್ಗೂ ಕೂಡ ಈ ಅರೆಸ್ಟ್ನ ಬಿಸಿ ಅವ್ರಿಗೂ ತಟ್ತಾ ಇದೆ.